Can you understand? So your thoughts, you have to make proper choices. ಹಿಂಗೂ ಇರ್ತೈತಿ, ಹಂಗೂ ಇರ್ತೈತಿ. ನೀ ಏನು ಚಾಯ್ಸ್ ಮಾಡತ್ತಿ ಅಂತ ನೋಡು. ಮುಂಜಾನೆ ಏಳ್ಬೇಕೋ ಬೇಡೋ, it's A choice. ಅಭ್ಯಾಸ ಮಾಡಬೇಕೋ ಬೇಡೋ, it's A choice. ಗೊತ್ತಾಯ್ತಾ? ಈಗ ಅಭ್ಯಾಸ ಮಾಡ್ಕೊಂತ ಕುಂತೀನಿ, ಓದ್ಕೊಂತ ಕುಂತಿ, ಇವತ್ತು ಡಿಸಿಷನ್ ಮಾಡಿ, ಏ ಮಹೇಶ್ ಮಾಷಾಳ್ ಸರ್ ನಾನು ಕ್ಲಾಸ್ ತೊಗೊಂಡೇನಪ್ಪ, ರೈಟ್, ಅವ್ರು ಹೇಳ್ಯಾರ ಒಟ್ಟು ಕಮ್ಮಿ ಮಾಡಬೇಕು ಅಂತ ಹೇಳಿ ನಾ ಕುತ್ಕೊಂಡು, ಇಲ್ಲ ಯಾರೊಬ್ರು ನಿಮ್ಮ ಟೀಚರ್ ಹೇಳಿದ್ದಾರೆ, ಕುತ್ಕೊಂಡು ಓದಾಕತ್ತೀನಿ ಚಲೋ ತಂಗ, ಅಷ್ಟ್ರೊಳಗೆ ನಿಮ್ಮ ಗೆಳೆಯ ಬರ್ತಾನೆ, ಏ ಬಲೆ ಚಾ ಕುಡಿದು ಬರುಂಬಾ ಅಂತ ನಾವು. Then you have a choice to continue your studies or go with him. ಏನು ಚಾಯ್ಸ್ ಮಾಡ್ತೀಯ ಅದ್ರ ಮ್ಯಾಗ ಹೋಗ್ತಿತ್ತು ಅದು. ಒಂದು ವೇಳೆ ಇಲ್ಲಿ ದೋಸೆ ನಾನು ಈಗ ಓದ್ಬೇಕಾ, ನಾ ಆಮೇಲೆ ಚಾಯ್ ಕೊಡಕ್ಕೆ ಹೋಗ್ತೀನಿ, ನೀ ಹೋಗ್ಬಾ ಅನ್ನೋದು ಒಂದು ಚಾಯ್ಸ್ ಐತಿ. ಗೊತ್ತಾಯ್ತಾ? ಅವ ಮತ್ತೆ ಫೋರ್ಸ್ ಮಾಡ್ತಾನೆ, ಏ ಬಾರ್ಲಿ, ಏನು ಅಭ್ಯಾಸ ಮಾಡಿ ಏನು ಚಲೋ ಆಗೋದಿ ಮಗನ, ಏನೋ ಅದು ಬಾಲಿ ದೋಸ್ತಿ ಒಳಗೆ ಏನು ಚಾ ಕುಡಿಯೋಕಿಲ್ಲ ಅಂತ ಅವ ಅಂತಾನೆ. Then again the pressure comes. ಅವಾಗ again you have a choice to make whether to go or ಅವ್ನಿಗೆ ಡಿಸಪಾಯಿಂಟ್ ಮಾಡ್ಬೇಕಾ, ನಿನಗೆ ನೀ ಡಿಸಪಾಯಿಂಟ್ ಮಾಡ್ಬೇಕಾ. ಯಾಕಂದ್ರೆ ನೀ ಡಿಸಿಷನ್ ಮಾಡಿ ನಿನ್ನೆ 1 ಗಂಟೆ ನಾ ಓದ್ತೇನೆ, 6 ಗಂಟೆಯಿಂದ 7 ಗಂಟೆ ಓದ್ತೇನೆ ಅಂತ ಡಿಸಿಷನ್ ಮಾಡಿದೀಯಾ. ಇವತ್ತು ಅದನ್ನ ಬಿಟ್ಕೊಂಡು ಆ ಗೆಳೆಯಾಗ ನೀ ಕಿಮ್ಮತ್ ಕೊಟ್ಟು, ಗೆಳೆತನದ ಬಗ್ಗೆ ನಾ ಕೆಟ್ಟ ಮಾತಾಡ್ತಿಲ್ಲ, ಅವ್ನಿಗೆ ನೀ ಕಿಮ್ಮತ್ ಕೊಟ್ಟೆ ಅಂದ್ರೆ ನಿನಗೆ ಕಿಮ್ಮತ್ ಕೊಡ್ಲಾರ್ದಂಗೆ. So start respecting yourself. Choice is yours. You respect others or respect yourself. ಗೊತ್ತಾಯ್ತಾ? ರೈಟ್. ಬಿಟ್ಕೊಂಡು ಚಾ ಕುಡಿಯೋಕೆ ಹೋದಿ ಅಂದ್ರೆ that choice you made. ಅಲ್ಲಿ ಹೋದ್ಮೇಲೆ ನಾಲ್ಕೈದು ಮಂದಿ ಬರ್ತಾರೆ, ಚಾ ಕುಡಿದು ಡಿಸ್ಕಷನ್ ಮಾಡಿ ಅದು ಮಾಡಿ ಅವ್ರದ್ದು ಹೊರಟಿ ಹೊಡೆದು ಇದನ್ನು ಮಾಡಿ, ಅಗೇನ್ ಯಾರ ಜೊತೆ ಚಾ ಕುಡಿಯೋಕೆ ಹೋಗ್ತೀಯ ಅದು it's A choice. ಯಾವ ಅಂಗಡಿಗೆ ಹೋಗ್ತೀಯ ಅದು ಚಾಯ್ಸ್. ಚಾ ಕುಡಿದ್ಮೇಲೆ ಪಟ್ನ ವಾಪಸ್ ಬರೋದು ಚಾಯ್ಸ್, ಇಲ್ಲ ಚಾ ಕುಡ್ದು ಅಲ್ಲೇ ಹರಟಿ ಹೊಡ್ಕೊಂಡು ನಿಂದ್ರು ಚಾಯ್ಸ್. ಗೊತ್ತಾಯ್ತಾ? So everything is choice my dear friends. Especially ತಾವುಗಳು ಯುವಕರಿದ್ದೀರಾ, right? You need to make proper choices. ಇದ್ರಾಗ ಏನೂ ಎಕ್ಸ್ಕ್ಯೂಸ್ ಇಲ್ಲ. ಸುಮ್ಮನೆ ನೀನು ಹುಟ್ಟಿದ್ದಲ್ಲೇ, ರೈಟ್, ನೀನು ಹುಟ್ಟಿದ ಬಡತನದಾಗ ಹುಟ್ಟಿರ್ಬೋದು, ಬಟ್ ಸಾಯುವುದು ಬಡತನದಾಗ ಸಾಯ್ತೀಯೋ ಸಾಹುಕಾರಿಕೆ ಒಳಗೆ ಸಾಯ್ತೀಯೋ ನಿನ್ನ ಚಾಯ್ಸ್ ಅದು. ನಾ ಡಿಗ್ರಿ ಮಟ್ಟ ನೀವು ಓದಿರಕ್ಕಿಲ್ಲ, ಶಾನೆ ಏನು ಪುಸ್ತಕ ಮುಟ್ಟಿರಕ್ಕಿಲ್ಲ, it's okay. But ಈಗ ಎಕ್ಸಾಮ್ಸ್ ಎಲ್ಲ ನೀವು ಓದಬೇಕೋ ಬೇಡೋ ಅದನ್ನ ಪೂರಾ ತಿಳ್ಕೊಬೇಕು ಅನ್ನೋ ಚಾಯ್ಸ್ ಐತಿ. Got it? So ಅದಕ್ಕೆ life is full of choices my dear friends. ಗೊತ್ತಾಯ್ತಾ? ಈಗ I will tell you a story of a wonderful person. Okay, ಅವನ ಹೆಸರು ಏನಂದರೆ, this fellow is Lance Armstrong ಅಂತ. ಏನು ವ್ಯಕ್ತಿ ಇದು, ಲೈಕ್ ಅವನು ಜಗತ್ತಿಗೆ ಮಿರಾಕಲ್ ಮಾಡಿ ತೋರಿಸ್ಬಿಟ್ಟ. ಗೊತ್ತಾಯ್ತಾ? ಆ ಲ್ಯಾನ್ಸ್ ಆರ್ಮ್ಸ್ಟ್ರಾಂಗು ಹೆಂಗೆ ಚಾಯ್ಸ್ ಮಾಡಿದ ಲೈಫ್ನಲ್ಲಿ, ಏನು ಚಾಯ್ಸ್ ಮಾಡಿದ, ಎಂಥ ಕಷ್ಟದಲ್ಲಿದ್ದ ಅವನು, ಏನು ಚಾಯ್ಸ್ ಮಾಡಿದ ಅಂತ ನಾವು ತಿಳ್ಕೊಳ್ಳೇಬೇಕು. This is the most inspiring story. ಗೊತ್ತಾಯ್ತಾ? ಸೊ ಇದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ I will be telling you, continue ಇದನ್ನೇ ಈಗ ಚಾಯ್ಸ್ನೇ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ನಾನು ಕಂಟಿನ್ಯೂ ಮಾಡ್ತೇನೆ. ಅದನ್ನ ಮಾಡುವಾಗ it's A choice, like ಇದನ್ನ ನೋಡಿದ್ಯಾ, ಆ ಎಪಿಸೋಡ್ ನೋಡಬೇಕು ಇಲ್ಲ ಅನ್ನೋದು ಚಾಯ್ಸ್.
ಇದೇ ಫಸ್ಟ್ ನೋಡ್ತಾ ಇದೆಯಾ ವಿಡಿಯೋ ಅಂದರೆ ಹಿಂದೆ ಕ್ಲಾರಿಟಿ ಬಗ್ಗೆ ಮಾತಾಡಿದ್ದೇನೆ, ಆ ವಿಡಿಯೋಸ್ ನೋಡ್ಬೇಕು ಬೇಡ ಅನ್ನೋದು ನಿಮ್ಮ choice. But I request, okay, ಇಲ್ಲಿಗೆ ಅಲ್ಲಿ ಓನ್ಲಿ ಇವತ್ತು ಇದ್ರ ಬಗ್ಗೆ ಒಂದು ಸ್ವಲ್ಪ ವಿಚಾರ ಮಾಡಿ, ಒಂದು ದಿವಸ ಎರಡು ದಿವಸ ಟೈಮ್ ಸಿಗುತ್ತೆ ನಿಮಗೆ, ಸ್ವಲ್ಪ ವಿಚಾರ ಮಾಡಿ. Then ಓ ಹೌದಲ್ಲಪ್ಪ, ನನ್ನ ಲೈಫೆಲ್ಲ ಚಾಯ್ಸ್, ನಾನು ಏನು ಮಾಡ್ತೇನೆ ಅದೇ ಚಾಯ್ಸು, ನಾನು ಏನಂದರೆ ನನ್ನ ಚಾಯ್ಸಸ್ಸು, ಬೇರೆ ಏನಿಲ್ಲ. ಹುಟ್ಟು ಸಾವು ಗೊತ್ತಿಲ್ಲ, ಬಟ್ ನಡಕೇನಿದೆ ಚಾಯ್ಸ್, ನನಗೊಂದು ಗಿಫ್ಟ್ ಕೊಟ್ಟಿದ್ದಾನೆ, ನಾ ಇವತ್ತು ಯಾಕೆ ಹಿಂಗದೇನೆಂದರೆ ಅಂಥ ಚಾಯ್ಸ್ ಮಾಡೀನಿ, ಅದಕ್ಕೆ ಹಂಗದೆ, that's all. ಇದನ್ನು ಫಸ್ಟ್ ಒಪ್ಕೋ, ಹೌದಾ? ಅದಕ್ಕೆ ನಾ ಹಿಂಗಾಗೇನಿ, ನಾ ಕೆಟ್ಟಾಗೇನಿ, ಚಲೋ ಆಗಿಲ್ಲ, ನಾ ಶಾಣೆ ಇಲ್ಲ, ನಾ ದಡ್ಡಿಲ್ಲ, ಇವೆಲ್ಲ ಆಗ್ಯಾವ. ಯಾಕೆ ಆಗ್ಯಾವು? ಯಾಕಂದರೆ ನನ್ನ ಚಾಯ್ಸ್ ಹಂಗಿತ್ತು. ಬಟ್ ಈಗೇನು ಇನ್ನು ಮ್ಯಾಗಿಂದ ಏನು, ಇವತ್ತು ಇದನ್ನು ನೋಡೇನಲ್ಲ, ಇನ್ನು ಮ್ಯಾಗಿಂದ ನನ್ನ ಚಾಯ್ಸ್ ಭಾಳ ಕ್ಲಿಯರ್ ಮಾಡ್ತೀನಿ, ಅಂದ್ರೆ ನನ್ನ ಲೈಫ್ ಚಲೋ ಆಗ್ತದೆ, ಗೊತ್ತಾಯ್ತಾ? ಸೊ ಈ ಒಂದು ಸಂಕಲ್ಪದಿಂದ ರೈಟ್, ನೆಕ್ಸ್ಟ್ ವಿಡಿಯೋನ ಅಬೌಟ್ ಆರ್ಮ್ಸ್ಟ್ರಾಂಗ್ ಏನಿದಾನಲ್ಲ ಅವನ ಬಗ್ಗೆ ನಾವು ಲ್ಯಾನ್ಸ್ ಆರ್ಮ್ಸ್ಟ್ರಾಂಗ್, ನೀಲ್ ಆರ್ಮ್ಸ್ಟ್ರಾಂಗ್ ಅಲ್ಲ, ಲ್ಯಾನ್ಸ್ ಆರ್ಮ್ಸ್ಟ್ರಾಂಗ್ ಏನಿದಾನಲ್ಲ ಅವನ ಬಗ್ಗೆ ನೀವು ಕತೆ ಕೇಳಬೇಕು. ಏನಪ್ಪ, is a international best cyclist, ಅವನ ಜೀವನ ಕಥೆನೇ ಇಂಪಾರ್ಟೆಂಟು. ಅದ್ರ ಜೊತೆ ಜೊತೆ ಆ ಕತೆ ಹೇಳ್ತಾ ನಿಮಗೆ as a competitive exam student, as a professional, as a business man ನೀವು ಹೆಂಗೆ ಚಾಯ್ಸಸ್ ಮಾಡಬೇಕು ಅಂತ ಹೇಳಿ ಅದು ಹೇಳಿ I conclude it. Then we can go to the third part, that is commitment. Clear now? Okay, so I'll stop it here. I welcome you back for the next video. Be curious. ನೋಡಿ ಗೆಳೆಯರೆ, ನೀವೊಬ್ಬರೇ ಇದನ್ನೆಲ್ಲ ಕಲೀಲಿಕ್ಕೆ ಹೋಗಬೇಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ತಿಳ್ಕೊಳ್ಳಿ, then they become the best. Sharing ಮಾಡಿ, ಗೊತ್ತಾಯ್ತಾ? Then ಈ ಒಂದು ಏನು ಚಾನಲ್ ಇದೆ, ಇದರಲ್ಲಿ ಸಬ್ಸ್ಕ್ರಿಪ್ಷನ್ ಹಾಕ್ಕೊಳ್ಳಿ. ಓಕೆ, ಸೊ that ಅದಕ್ಕೆ ನೀವು ಬೆಲ್ ಐಕಾನ್ ಅವೆಲ್ಲ ಪ್ರೆಸ್ ಮಾಡಿದಾಗ ಹೊಸಾದು ಬಂದಾಗ ಟನ್ ಅಂತ ನೋಟಿಫಿಕೇಶನ್ ಬರುತ್ತೆ. ಇಲ್ಲ ಅಂತ ಕಳ್ಕೊಂಡ್ಬಿಡ್ತೇವೆ, ಕೆಲವೊಂದು ಟೈಮ್ ಒಳ್ಳೆ ಮೆಸೇಜ್ ಬಂದಿರುತ್ತೆ, ಕಳ್ಕೊಂಡ್ಬಿಡ್ತೇವೆ. ನಾನೇ ಗ್ರೇಟು ಅಂತ ಹೇಳ್ತಾ ಇಲ್ಲ, but don't miss it. Like clear? Okay, so welcome to the next video. Don't miss it. Very important, powerful. Okay, thank you so much. Love you all. Take care. Okay, choice, make a choice.